ನಮಸ್ಕಾರ, ನಾನು ಕಲಾ ಪ್ರಸನ್ನ. ಸೊ ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು sleep paralysis ಬಗ್ಗೆ. Sleep paralysis ಬಗ್ಗೆ ಎಷ್ಟು ಜನಕ್ಕೆ ಗೊತ್ತು, ಯಾರಿಗೆ ಈ ಥರ ಅನುಭವ ಆಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಸೊ that ನನಗೆ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಅನುಭವ ಆಗಿದೆ ಅಂತ. ನಾನು ಅನ್ಕೋತೀನಿ ನನಗೆ ಮಾತ್ರ ಆಗಿದೆ ಅಂತ. ಆಮೇಲೆ ನನ್ನ ಮಗ ಹೇಳಿದ್ಮೇಲೆ ಆವಾಗ ಗೊತ್ತಾಯಿತು, ಓ ಇದು ಬೇರೆಯವ್ರಿಗೂ ಕೂಡ ಆಗುತ್ತೆ ಅಂತ. ಸೊ ಅದ್ರ ಬಗ್ಗೆ ಜಾಸ್ತಿ ವೀಡಿಯೋಸ್ ನೋಡಿದಾಗ ಓ ಇದು ನನಗೆ ನನ್ನ ಮಗನಿಗೆ ಮಾತ್ರ ಅಲ್ಲ, ತುಂಬ ಜನಕ್ಕೆ ಈ ಥರ ಅನುಭವಗಳಾಗಿದೆ ಅಂತ ಅನಿಸ್ತು. ಸೊ ಯಾರ್ಯಾರಿಗೆ ಯಾವ್ಯಾವ ಥರ ಅನುಭವ ಆಗಿದೆ ಅಂತ ಹೇಳಿ. ಸೊ ನನಗಾದ ಅನುಭವ ಏನಕ್ಕೆ ಈ ಥರ ಆಗುತ್ತೆ ಮತ್ತು ನಾನು ಅದರಿಂದ ಹೇಗೆ ಆಚೆ ಬಂದೆ ಅಂತ ಹೇಳ್ತೀನಿ. ಸೊ ನನಗೆ ಗೊತ್ತಿರಲಿಲ್ಲ ಫಸ್ಟು ಇದು ಇಯರ್ಸ್ ಫಸ್ಟ್ ಟೈಮ್ ಆದಾಗ ನಾನು ತುಂಬಾ ಭಯಪಟ್ಬಿಟ್ಟಿದ್ದೆ. ಇದೇನಪ್ಪ ಇದು ಹೆಂಗೆ ಅಂತಂದರೆ ನಾನು ಕೋಮಾದಲ್ಲಿದ್ದೀನ ಅಥವಾ ಸತ್ತೇ ಹೋಗಿದ್ದೀನ ಅನ್ನೋ ಥರ ಅನಿಸ್ಬಿಡ್ತಿತ್ತು. ಕೆಲವರು ಇದನ್ನು ಸನ್ನಿ ಅಂತ ಮಿಸ್ಕನ್ಫ್ಯೂಸ್ ಮಾಡ್ಕೋತಾರೆ. ಸೊ ಇದು ಸನ್ನಿ ಅಲ್ಲ, ಇದು sleep paralysis. ಸನ್ನಿ ಅಂದರೆ ಅದಕ್ಕಾಗುವಂತಹ ಸಿಂಪ್ಟಮ್ಸೇ ಬೇರೆ ಇರುತ್ತೆ. ಸೊ ಅದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾವು ಮಾತಾಡೋಣ. ಸೊ ಇವತ್ತೇನಿದು sleep paralysis ಅಷ್ಟರ ಬಗ್ಗೆ ಮಾತ್ರ ನಾನು ಮಾತಾಡ್ತೀನಿ. ಸೊ sleep paralysis ಫಸ್ಟ್ ನನಗಾಗಿದ್ದು ಯಾವಾಗಂದರೆ ನನ್ನ ಮಗಳ ಬಾಣಂತಿಯಲ್ಲಿ. ಕೆಲವರು ಇದನ್ನು ನನ್ನ ಮನೇಲಿ ಹೇಳಿದಾಗ ಈ ಥರ ನನಗಾಯಿತು ಅಂದಾಗ ಅವ್ರಂತಂದರು ಇದು ಪಿತೃಪಕ್ಷ ಆ ಥರ ಬರ್ತಿದೆಯಲ್ಲ ಅದರಿಂದನೂ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದು ತುಂಬಾ ಕನ್ಫ್ಯೂಸ್ ಆಗಿದೆ, ಇದು ಸನ್ನಿನ ಅಥವಾ ಪಿತೃಗಳ ಕಾಟನ ಅಥವಾ ಏನಿದು ಅಂತಲೇ ನನಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ನಂಗೆ ತುಂಬ ವರ್ಷನೇ ಬೇಕಾಯಿತು. ಇವಾಗ ನನಗೊಂದು ಕ್ಲಾರಿಟಿ ಸಿಕ್ಕಿದೆ ಯಾಕೆ ಈ ಥರ ಆಗುತ್ತೆ ಅಂತ. ಆದರೆ ಮುಂಚೆ ನನಗೆ ಗೊತ್ತಾಗ್ತಿರ್ಲಿಲ್ಲ, ತುಂಬಾ ಭಯಪಟ್ಬಿಡ್ತಿದ್ದೆ. ಆ ಥರ ಆದಾಗ ನಾನು ಕೋಮಾದಲ್ಲಿದ್ದೀನ ಅಥವಾ ನಾನು ಸತ್ತೇ ಹೋಗಿದ್ದೀನ, ಜಸ್ಟ್ ಇದು ನನ್ನ ಆತ್ಮನ, ಏನಾಗ್ತಿದೆ ನನ್ನ ಬಾಡೀಲಿ ಗೊತ್ತಿಲ್ಲ. ದೇವರೇ ಹೆಂಗಪ್ಪ ಇದರಿಂದ ಆಚೆ ಬರೋದು ಅನಿಸ್ತಿತ್ತು. ನಾನು ತುಂಬ ನಂಬೋದು ಆಂಜನೇಯ ಸ್ವಾಮಿ ಮತ್ತು ಓಂ ಶಕ್ತಿನ. ಆ ಓಂ ಶಕ್ತಿದ ಮೂಲ ಮಂತ್ರ ಗೊತ್ತಿದೆಯಲ್ಲ, ಅದನ್ನು ಎಷ್ಟು ಸರಿ ಹೇಳ್ತಿದ್ದೆ ಆಗಂತೂ ಅದಕ್ಕೆ ಇದೇ ಇಲ್ಲ. ಆ ಥರ ಆದಾಗೆಲ್ಲ ನಂಗೆ ತುಂಬಾ ಭಯ ಆಗ್ತಿತ್ತು. ಅಯ್ಯೋ ನನಗೆ ಆಗ ಬೇರೆ ಪುಟ್ಟ ಪುಟ್ಟ ಮಕ್ಕಳಿದ್ರಲ್ಲ, ನನ್ನ ಮಗನಿಗೂ ಚಿಕ್ಕ 2 ವರ್ಷ, ನನ್ನ ಮಗಳು ಆಗ್ತಾನೆ ಹುಟ್ಟಿದ್ಲು. ಆ ಟೈಮಲ್ಲಿ ನನಗಾಗಿದ್ದು. ಸೊ ನಾನು ನನ್ನ ಫ್ರೆಂಡ್ಸನ್ನು ನಾನು ಕೇಳಿದಾಗ ಅವ್ರು ಅಂದಿದ್ದು ಇದು ಸನ್ನಿ ಕಣೆ, ಇನ್ನೇನು ಇಲ್ಲ, ಬಾಣಂತನದಲ್ಲಿ ತಣ್ಣೀರು ಮುಟ್ಟಿದ್ರೆ ಹಿಂಗಾಗುತ್ತೆ ಅಂತ. ಆದರೆ ಅದು ಅದಲ್ಲ, ಇದೊಂಥರ ಭಯಂಕರವಾಗಿದೆ ಎಕ್ಸ್ಪೀರಿಯೆನ್ಸು. ಯಾರಿಗಾದರೂ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಮತ್ತು ಯಾವ ಥರ ಆಗಿತ್ತು ನಿಮಗೆ, ನಿಮ್ಮ ಅನುಭವಗಳೇನು ಅಂತ ನನಗೆ ಜೊತೆ ಶೇರ್ ಮಾಡ್ಕೊಳ್ಳಿ. ಸೊ ಇದೇ ಥರ ಒಂದಿನ ಏನಾಯಿತು, ಫಸ್ಟ್ ಟೈಮ್ ನನಗಾಗಿದ್ದು. ಸರಿ ಊಟ ಆಯಿತು, ಮಧ್ಯರಾತ್ರಿ ಊಟ ಆಯಿತು, ಮಲ್ಕೊಂಡ್ವಿ. ಆಗ ಸುಮಾರು ಒಂದು 12 ಗಂಟೆ ಮೇಲೇ ಆಗಿತ್ತು ಅನಿಸುತ್ತೆ. ನಮ್ಮ ಮನೇಲಿ ನಾನು ಲೈಟ್ ಹಾಕ್ತೀನಿ, ಯಾಕಂದರೆ ಮಕ್ಕಳಿಬ್ಬರು ಚಿಕ್ಕವರಲ್ವ, ಎದ್ದರೆ ಭಯ ಪಡ್ತಾರೆ ಅಂತ ಅಂದ್ಬಿಟ್ಟು ನಾವು ಒಂದು ಚಿಕ್ಕ ಲೈಟ್ ಹಾಕೇ ಇರ್ತಿದ್ವಿ. ಸೊ ಲೈಟ್ ಹಾಕಿದ್ವಿ. ನನಗೇನಾಯಿತು, 12 ಗಂಟೆಗೆ ಒಂಥರ ಎಚ್ಚರ ಆದಂಗಾಯಿತು. ಆದರೆ ಅಂದರೆ ಕಣ್ಬಿಟ್ಟಿದ್ದೀನಿ, ನನಗೆ ಲೈಟ್ ಕಾಣಿಸ್ತಿದೆ, ಕಿಟಕಿ ಕಾಣಿಸ್ತಿದೆ, ಮತ್ತು ಮನೇಲಿ ಎಲ್ಲರೂ ಕಾಣಿಸ್ತಿದ್ದಾರೆ. ಬಟ್ ನಂಗೆ ಶೇಕ್ ಮಾಡೋಕ್ಕಾಗ್ತಿಲ್ಲ. ಕೈ ಕಾಲು ನಮ್ಮ ಕಂಟ್ರೋಲಲ್ಲೇ ಇರೋದಿಲ್ಲ. ನಮ್ಮ ಕೈ ಎತ್ತಬೇಕು ಅಂದ್ರೆ ಕೈ ಎತ್ತಕ್ಕಾಗ್ತಿಲ್ಲ, ಕಾಲು ಎತ್ತಕ್ಕಾಗ್ತಿಲ್ಲ, ಕಣ್ಣು ಹಿಂಗೆ ಹಿಂಗೆ ನೋಡೋಕ್ಕೂ ಆಗ್ತಿಲ್ಲ. ಜಸ್ಟು ಹಿಂಗೆ ನೋಡಬೇಕು, ಸ್ಟ್ರೈಟಾಗಿ ಏನಿದೆ ನಮ್ಮದು ವಿಷನ್ನು ಅಷ್ಟನ್ನೇ ನೋಡಬೇಕು. ಅದು ಬಿಟ್ಟು ಎಲ್ಲೂ ನೋಡೋಕ್ಕಾಗ್ತಿಲ್ಲ, ಏನೂ ಶೇಕ್ ಮಾಡೋಕ್ಕಾಗ್ತಿಲ್ಲ. ಎಲ್ಲ ಗೊತ್ತಾಗ್ತಿದೆ, ಕ್ಲಾಕ್ ಟಿಕ್ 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 ಅಂತಿರೋದು ಗೊತ್ತಾಗ್ತಿದೆ, ಆಚೆ ಗಾಡಿ ಸೌಂಡ್ ಗೊತ್ತಾಗ್ತಿದೆ, ಮತ್ತು ಮಗ ಮಲ್ಕೊಂಡಿರೋ ಪಕ್ಕದಲ್ಲಿ ಮಲ್ಕೊಂಡಿರೋ ಉಸಿರು ಸೌಂಡ್ ಗೊತ್ತಾಗ್ತಿದೆ, ಎಲ್ಲ ಗೊತ್ತಾಗುತ್ತೆ. ಬಟ್ ಏನಂದರೆ ನಮ್ಗೆ ಶೇಕ್ ಮಾಡೋಕ್ಕಾಗಲ್ಲ. ಎಷ್ಟು ಭಯಂಕರವಾಗಿರುತ್ತೆ ಇಮ್ಯಾಜಿನ್ ಮಾಡಿ. ಆ ಕ್ಷಣ ನನಗೆ ಮೈಂಡಿಗೆ ತುಂಬಾ ಬಂದುಬಿಡ್ತು, ಓ ನಾನು ಸತ್ತೋಗ್ಬಿಟ್ಟಿದ್ದೀನಿ, ಅಥವಾ ನಾನು ಕೋಮಾಗೆ ಹೋಗ್ಬಿಟ್ಟಿದ್ದೀನಿ, ಅಥವಾ ನನ್ನ ಆತ್ಮ ಇದು ಅಷ್ಟೇ. ಆವಾಗ ಎಷ್ಟು ಯೋಚನೆ ಬರುತ್ತೆ ಅಂದರೆ, ನನ್ನ ಮಕ್ಳಿಗೆ ನಾನು ಇರೋದಿಲ್ವಾ, ನನ್ನ ಮಕ್ಳಿಗೆ ನಾನು ನೋಡೋದಿಲ್ವಾ, ಇನ್ನು ಇಷ್ಟೇನಾ ಲೈಫು, ಅಪ್ಪ ನಿಜ ಭಯಂಕರ. ಆಮೇಲೆ ದೇವ್ರನ್ನ ಆಂಜನೇಯ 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 ಅನ್ಕೊತಿದ್ದೀನಿ. ಆಮೇಲೆ ಓಂ ಶಕ್ತಿದ ಮೂಲ ಮಂತ್ರ ಗೊತ್ತಿದೆಯಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ, ಜಪಿಸ್ತಾನೆ ಇದ್ದೀನಿ. ಅಂದರೂ ಅದರಿಂದ ಆಚೆ ಬರೋಕ್ಕೆ ಆಗ್ತಿಲ್ಲ. ಅಂದರೆ ಹೇಗೆ ಅಂದರೆ ನಮ್ಮ ಬಾಡಿ ಮೈಂಡ್ ಎಚ್ಚರವಾಗಿದೆ, ಬಟ್ ಬಾಡಿನ ಅಲ್ಲಾಡ್ಸೋಕ್ಕಾಗ್ತಿಲ್ಲ ನಮ್ಮ ಕೈಯಲ್ಲಿ. ಅದು ಟೋಟಲಿ ಡೆತ್ತೇ ಅದು ಹೇಳಬೇಕು ಅಂದರೆ, ಅಥವಾ ಕೋಮಾಗ ಹೋದವ್ರಿಗೆ ಗೊತ್ತಿರುತ್ತೇನೋ ಆ ಥರ ಫೀಲು. ಸರಿ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಂಗೆ ಆಯಿತು. ನಾನು ಮೂಲ ಮಂತ್ರ ಮನಸ್ಸಲ್ಲೇ ಹೇಳ್ಕೊತಾ ಇದ್ದೀನಿ, ಬಾಯಿಂದ ಹೇಳೋಕ್ಕೂ ಆಗ್ತಿಲ್ಲ, ಕೈ ಕಾಲು ಅಲ್ಲಾಡ್ಸೋಕ್ಕಾಗ್ತಿಲ್ಲ, ಪಕ್ಕದವ್ರನ್ನ ಎಬ್ಬರ್ಸೋಕ್ಕಾಗ್ತಿಲ್ಲ. ಬಟ್ ಎಲ್ಲ ಗೊತ್ತಾಗ್ತಿದೆ, ನಮ್ಗೆ ಬಾಡಿ ಶೇಕ್ ಆಗ್ತಿಲ್ಲ, ಒಂದು ಚೂರು ಕೂಡ ನಮ್ಗೆ ಶೇಕ್ ಮಾಡೋಕ್ಕಾಗಲ್ಲ. ಅಷ್ಟು ಭಯಂಕರವಾಗಿರುತ್ತದು. ಆ ರಾತ್ರಿ ಫಸ್ಟ್ ಟೈಮ್ ಆದಾಗ ಅದು ಏನು ಅಂತಲೂ ಗೊತ್ತಿಲ್ಲ ಯಪ್ಪ. ಆಗ ನನಗೆ ಜಸ್ಟ್ 23 ಇಯರ್ಸ್ ಅಷ್ಟೇ. ಆಗ ತುಂಬಾ ಭಯ ಆಗ್ತಿತ್ತು ನನಗೆ. ಆಮೇಲೆ ಜಸ್ಟ್ ಅದಾದಮೇಲೆ 5 ಮಿನಿಟ್ಸ್ ಆದಮೇಲೆ ಒಂದು 5 ಮಿನಿಟ್ಸ್ ಅಷ್ಟೇ ಆ ಥರ ಅನಿಸಿತ್ತು. ಆಮೇಲೆ ಎಚ್ಚರ ಆಯಿತು, ಕೈ ಕಾಲೆಲ್ಲ ಆಡ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಆಮೇಲೆ ಭಯ ಆಗಿಬಿಡ್ತು ನಂಗೆ ಸಿಕ್ಕಾಪಟ್ಟೆ. ಆಮೇಲೆ ನಮ್ಮಮ್ಮ ಪಕ್ಕದಲ್ಲೇ ಇದ್ದರು, ಅಮ್ಮ ಈ ಥರ ಆಯ್ತಮ್ಮ ಅಂತಂದೆ. ಸೊ ಅದೇನು ಇಲ್ಲ ಮಲ್ಕೊ, ಒಂದೊಂದು ಸತಿ ಹಂಗೆ ಆಗುತ್ತೆ ಅಂತಂದರು. ಅದಾಗ ಇನ್ನೊಂದು ಸ್ವಲ್ಪ ದಿನಕ್ಕೆ ಮತ್ತೆ ಅದೇ ಥರ ಯಾಕೆ ಹಂಗೆ ಆಗ್ತಿದೆ ಗೊತ್ತಿಲ್ಲ. ದೇವ್ರ ಮೂಲ ಮಂತ್ರ ಎಲ್ಲ ಹೇಳ್ತಾಯಿದ್ದೀನಿ, ಎಲ್ಲ ಹೇಳ್ತಿದ್ದೀನಿ, ಓಂ ಶಕ್ತಿ ಕಾಪಾಡಮ್ಮ ಕಾಪಾಡಮ್ಮ ಅಂತ ಹೇಳ್ತಾ ಇದ್ದೀನಿ. ಸೊ ಆದರೂ ಹಂಗಾಗ್ತಿದೆ. ಆದರೆ ನನಗೆ ಅದು ಏನು ಅಂತ ಗೊತ್ತಿಲ್ಲ. ನಾನು ಅಂದ್ಕೊಂಡಿದ್ದೀನಿ ಯಾವುದೋ ಆತ್ಮ ನನ್ನನ್ನು ಮತ್ತೆ ಅಟ್ಯಾಕ್ ಮಾಡಿಬಿಟ್ಟಿದೆ ಅಂತ. ಫಸ್ಟ್ ನಮ್ಗನ್ಸೋದೇ ಅದು, ಓ ಯಾವುದೋ ಆತ್ಮ ನಮ್ಮನ್ನು ಅಟ್ಯಾಕ್ ಮಾಡಿದೆ ಅಂತ. ಹೆಂಗೆ ಅಪ್ಪ ಸ್ವಾಮಿ. ಆಮೇಲೆ ಏನು ಮಾಡೋದು, ಏನು ಮಾಡೋಕ್ಕೂ ಆಗೋದಿಲ್ಲ. ಅದು ಬಂದು ಅದಾದಾಗ ಜಸ್ಟ್ ಅದನ್ನು ಅನುಭವಿಸ್ಬೇಕಷ್ಟೆ. ಅದು ಇವತ್ತಿಗೂ ನನಗೆ ಹಂಗೆ ಆಗುತ್ತೆ. ಬಟ್ ಈಗ ನನಗೆ ಭಯ ಇಲ್ಲ, ಯಾಕಂದರೆ ಗೊತ್ತು ಮತ್ತೆ ಎಚ್ಚರ ಆಗೇ ಆಗುತ್ತೆ, ಮತ್ತು ಕೈಕಾಲು ಅಲ್ಲಾಡಿಸ್ಬೋದು ಅಂತ ನನಗೆ ಮೈಂಡಿಗೆ ಬಂದಿರೋದ್ರಿಂದ ಈಗ ಅನ್ಸಲ್ಲ. ಆವಾಗ ತುಂಬ ಭಯ ಆಗ್ತಿತ್ತು. ಅದೇ ಥರ ಪದೇ ಪದೇ ಆಗ್ತಿತ್ತು. ನಾನು ಆಮೇಲೆ ಒಂದು ಸತಿ ಐನೋರನ್ನ ಕೇಳಿದ್ವಿ, ಈ ಥರ ಈ ಥರ ಆಗ್ತಿದೆ, ಏನು ಮಾಡೋದು ಅಂತ. ಅವ್ರು ಹೇಳಿದ್ರು, ಪಿತೃ ದೋಷ ಇರುತ್ತೆ ನಿಮಗೆ, ಸೊ ಈ ಥರ ಆಗ್ತಾ ಇರುತ್ತೆ, ನೀವೇ ಮೊದಲು ಸೊಸೆ ಆಗಿರೋದ್ರಿಂದ, ಸೊ ಅದನ್ನು ಪರಿಹಾರ ಮಾಡಿಸ್ಕೊಳ್ಳಿ, ಸರಿ ಹೋಗುತ್ತೆ ಅಂತಂದರು. ಆಮೇಲೆ ಅದನ್ನು ಪರಿಹಾರ ಮಾಡಿಸಿದ್ವಿ. ಶ್ರೀರಂಗಪಟ್ಟಣಕ್ಕೆ ಹೋಗಿ ಪರಿಹಾರ ಮಾಡಿಸ್ಕೊಂಬಂದರು ನಮ್ಮ ಯಜಮಾನ್ರು. ಸೊ ಆದರೆ ನಮ್ಗೆ ಪಿತೃದೋಷನೂ ಇತ್ತು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಯಾಕಂದರೆ ನಮ್ಮ ಮಾವನ ಕಡೆ ಎಲ್ಲ ಪಿತೃದು ಅದು ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆಗೆಲ್ಲ ಬಟ್ಟೆ ಇಕ್ಕೋ ಪದ್ಧತಿ ಇಲ್ವಂತೆ. ಸೊ ಅದರಿಂದ ಏನಾಗುತ್ತೆ, ಪಿತೃದೋಷ ನಮಗಿತ್ತು. ಅದರಿಂದನೂ ನನಗೆ ಅನುಭವಿಸಿದ್ದೀನಿ ತುಂಬ ಅನಾರೋಗ್ಯ, ಬೇರೆ ಬೇರೆ ಥರದ್ದು ಅನುಭವಿಸಿದ್ದೀನಿ. ಅದನ್ನು ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಪಿತೃದೋಷ ಇದ್ದರೆ ಏನೇನಾಗುತ್ತೆ ಅನ್ನೋದನ್ನು ನಾನು ಇನ್ನೊಂದರಲ್ಲಿ ಹೇಳ್ತೀನಿ. ಸೊ ಈ ಥರ ಪದೇ ಪದೇ sleep paralysis ಆಗ್ತಿತ್ತು ಜಾಸ್ತಿ. ನಾನು ಆಮೇಲೆ ನಾನು ಹೋಗ್ತಾ ಹೋಗ್ತಾ ಅಭ್ಯಾಸ ಆಗಿಬಿಡ್ತದು, ಈ ಥರ ಆಗುತ್ತೆ, ಸೊ ಹೆಂಗಿದ್ರು ಎಚ್ಚರ ಆಗುತ್ತೆ. ಆದರೆ ಆ ಎಚ್ಚರ ಆಗುತ್ತೆ ಅಂತ ಗೊತ್ತು ನಮಗೆ, ಆದರೂ ಆ ಮೂಮೆಂಟ್ ತುಂಬ ಭಯಂಕರವಾಗಿರುತ್ತೆ. ಇವತ್ತಿಗೂ ಅಷ್ಟೇ, ನನಗೆ ಆ ಥರ ಆದಾಗ ನನಗೆ ಭಯ ಆಗುತ್ತೆ, ಮತ್ತು ಎಚ್ಚರ ಆಗುತ್ತೋ ಇಲ್ವೋ ಅನ್ನೋ ಒಂದು ಭಯನೂ ಇರುತ್ತೆ. ಆದರೆ ಏನು ಮಾಡೋದು, ಅದಕ್ಕೆ ಇದಾಗ್ಬಿಟ್ಟಿದ್ದೀನಿ, ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ, ಏನೂ ಮಾಡೋಕ್ಕಾಗಲ್ಲ. ಅದು ಎಲ್ಲರೂ ನಾನು ತುಂಬ ಜನನ ಕೇಳಿದ್ದೀನಿ, ನಿಮ್ಗೆ ಈ ಥರ ಆಗುತ್ತಾ, ನಿಮ್ಗೆ ಈ ಥರ ಆಗುತ್ತೆ ಅಂತ. ಆದರೆ ತುಂಬ ಜನಕ್ಕೆ ಈ ಥರ ಆಗಿಲ್ಲ. ರೀಸೆಂಟಾಗಿ ಮೊನ್ನೆ ನನ್ನ ಮಗ ಅಂದ, ಅವ್ನಿಗೇನಂತಂದರೆ ನೈಟೆಲ್ಲ ಸ್ವಲ್ಪ ಓದ್ಕೋತಾನೆ, ಅದಕ್ಕೆ ನೈಟ್ ನಿದ್ದೆ ಬರೋದಿಲ್ಲ ಅಂದ್ಬಿಟ್ಟು ಕಾಫಿ ಕೇಳ್ತಾನೆ. ಕಾಫಿ ಕುಡಿದ್ಬಿಟ್ಟು ಮಲ್ಕೊಂಡಾಗ ಏನಾಗುತ್ತೆ, ಅವ್ನಿಗೆ ಈ ಥರ ಆಗಿದೆ. ಸೊ ಅವ್ನು ಹೇಳ್ದ, ಮಮ್ಮಿ ನನಗೂ ಈ ಥರ ನೀನು ಹೇಳ್ತಿರ್ತೀಯಲ್ಲ sleep paralysis ಅಂತ, ಅದು ನನಗೆ ಇವತ್ತಾಗಿತ್ತು ಅಂತ. ಅದಕ್ಕೆ ನಾನು ಅವ್ನಿಗೆ ಹೇಳೋದು, ಕಾಫಿ ಕುಡಿದ್ಬಿಟ್ಟು ಮಲ್ಕೋಬೇಡ, ಮತ್ತು ತಿಂದಿದ ತಕ್ಷಣ ಮಲ್ಕೋಬೇಡ. ಮತ್ತು ಇದೇನು ಅಂತಂದರೆ, ನಾನು ಅದ್ರ ಬಗ್ಗೆ ನನ್ನ ಅನಿಸಿಕೆ ಏನು ಅಂತಂದರೆ, ಇದು ರಾತ್ರಿಗಿಂತ ಬೆಳಗ್ಗೆ ಹೊತ್ತು ಜಾಸ್ತಿ ಆಗುತ್ತೆ. ಈಗ ನಾವು ಬೆಳಗ್ಗೆ ಟಿಫನ್ ತಿಂದ್ಬಿಟ್ಟು ಕಾಫಿ ಕುಡಿದ್ಬಿಟ್ಟು ಆಗಷ್ಟೇ ಮಲ್ಕೊಂಡ್ಬಿಡ್ತೀವಿ, ಒಂದೊಂದು ಸತಿ ಸಾಕಾಗಿರುತ್ತೆ ಕೆಲಸ ಎಲ್ಲ ಮಾಡಿ. ಆವಾಗ ಏನಾಗುತ್ತೆ, ಆ ಸಂದರ್ಭದಲ್ಲಿ ಈ ಥರ ಆಗೋದು ಜಾಸ್ತಿ. ಸೊ ಇವಾಗ ನನಗೆ ಗೊತ್ತಾಗ್ಬಿಟ್ಟಿದೆ. ಸೊ ನಾನು ಕಾಫಿ ಕುಡ್ದಾಗ ನಾನು ಮಲ್ಕೊಳಕ್ಕೆ ಹೋಗಲ್ಲ. ಕಾಫಿ ಕುಡಿದ್ಬಿಟ್ಟು ಯಾವಾಗ ಮಲ್ಕೋತೀನಿ, ಈ ಥರ ನನಗೆ ಜಾಸ್ತಿ ಆಗುತ್ತೆ. ಸೊ ನನ್ನ ಮಗನಿಗೂ ನಾನು ಅದನ್ನೇ ಹೇಳೋದು, ಕಾಫಿ ಕುಡ್ದಿದ ತಕ್ಷಣ ಮಲ್ಕೊಂಡಾಗ sleep paralysis ಆಗುತ್ತೆ. ಅದೊಂದು ಅವಾಯ್ಡ್ ಮಾಡಿದ್ದೀನಿ. ಕಾಫಿನ ನಾನೀಗ ಕುಡಿದ್ಬಿಟ್ಟು ಮಲ್ಕೊಳ್ಳಲ್ಲ, ಅದನ್ನು ಅಬ್ಸರ್ವ್ ಮಾಡಿದ್ದೀನಿ. ಯಾವತ್ತಾದರೂ ನಾನು ಟಿಫನ್ ತಿಂದು ಕಾಫಿ ಕುಡಿದ್ಬಿಟ್ಟು ಮಲ್ಕೊಂಡಾಗ 100% ನನಗೆ ಆ ಥರ ಅನಿಸುತ್ತೆ. ಸೊ ನನ್ನ ಮಗನ ಕೂಡ ನಾನು ಹಾಗೆ ಹೇಳಿದ್ದೀನಿ. ಸೊ ಅದಾದಾಗ ತುಂಬಾ ಭಯ ಆಗುತ್ತೆ ಅನ್ನೋದು ಗೊತ್ತಾಗಿದೆ. ಅದನ್ನು ಅನುಭವಿಸೋದು ಯಾರೂ ಬೇಡಪ್ಪ, ಯಾರಿಗೂ ಆ ಥರ ಅನುಭವ ಆಗೋದೇ ಬೇಡ. ಅಕಸ್ಮಾತ್ ಒಂದು ಸತಿ ಎಕ್ಸ್ಪೀರಿಯನ್ಸ್ ಬೇಕು ಅನ್ನೋರಿಗೆ ಆಗಲಿ ಬೇಕಾದರೆ, ಆದರೂ ಅದೊಂಥರ ಭಯಂಕರವಾಗಿರುತ್ತೆ. ಜಾಸ್ತಿ ನಾವು ಯಾವಾಗ ಮತ್ತು ಟಯರ್ಡ್ ಆಗಿಬಿಟ್ಟಿರ್ತೀವಲ್ಲ, ತುಂಬ ಕೆಲಸ ಮಾಡಿ ಟಯರ್ಡ್ ಆಗಿರ್ತೀವಿ, ಆವಾಗ ಕೂಡ ಆ ಥರ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜಾಸ್ತಿ ಆದಷ್ಟು ಊಟ ಮಾಡಿದ ತಕ್ಷಣ ಕಾಫಿ ಕುಡಿದ್ಬಿಟ್ಟು ಈ ಬೆಳಗ್ಗೆ ಹೊತ್ತು ನಿದ್ದೆ ಮಾಡ್ತಾರಲ್ಲ, ಅಂಥವ್ರಿಗೆ ಜಾಸ್ತಿ ಈ ಥರ ಆಗೋದು. ಬಟ್ ನಾನು ಕಾಫಿ ಕುಡಿದಿರನೂ ಒಂದೊಂದು ಸತಿ ಮಲ್ಕೊಂಡಾಗಲೂ ಆ ಥರ ಆಗಿದೆ. ಅದೇನೋ ಅದು ನನಗೆ ಈ ಥರ ಆಗುತ್ತೋ ಅಥವಾ ಏನೋ ಗೊತ್ತಿಲ್ಲ, ಆಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ.
ಅದು ಬಂದಾಗ ಅನುಭವಿಸ್ಲೇಬೇಕು ಅಷ್ಟೇ. ಎಷ್ಟು ಜನಕ್ಕೆ ಈ ಥರ ಆಗಿದೆ, ಎಷ್ಟು ಜನ ಭಯಪಟ್ಟಿದ್ದೀರಾ, ಎಷ್ಟು ಜನ ಇದರಿಂದ ಆಚೆ ಬಂದಿದ್ದೀರಾ ಅಂತ ನನಗೆ ಹೇಳಿ. ಆಮೇಲೆ ನಾನೀಗ ಸ್ವಲ್ಪ ಗೂಗಲ್ ನೋಡಿ ಎಲ್ಲ ಗೊತ್ತಾಗಿದೆ, ಓ ಇದರಿಂದ ಏನು ತೊಂದರೆ ಇಲ್ಲ, ಇದೊಂದು ಎಲ್ರಿಗೂ ಆಗುವಂತಹ ಕ್ರಿಯೆ. ಸ್ವಲ್ಪ ಜನಕ್ಕಾಗುತ್ತೆ, ಸ್ವಲ್ಪ ಜನಕ್ಕಾಗಲ್ಲ. ಆಗಿರೋರು ನರಕ ಅನುಭವಿಸಿ ಬಂದಂಗಿರುತ್ತೆ, ಆಗದೇ ಇರೋರೇ ಅದೃಷ್ಟವಂತರು ಅಂತ ಹೇಳ್ಬೋದು. ಸರಿ, ಅಷ್ಟೇ ಇವತ್ತಿನ ವೀಡಿಯೋ. Thank you.